ಸತೀಶ್ ಅಂದ್ರೆ ಮತ್ತೆ ಬಂಗಾರ ಬೊಬ್ಬೆ ಹೊಡೆದ ಅಭ್ಯಾಸ ಆರಂತ ವಾಯ್ಸ್ ಅಂತ ಎಲ್ಲಿ.
ಯಾನ್ ಮೈಕ್ ಪಣತಿದ್ದೀನಿ.
ಅಕ್ಕನ ಇತ್ತೆ ಹಲವಾರು ವಿಚಾರ ಪಾತೇರಿ. ಬೆಂಗಳೂರಿಗೂ ಒಡಿಕೆಲ್ಲ ಸಂಬಳ ಜಾಸ್ತಿ ಮಾಡ್ಕೊಡುವಂತ ಬೇಡಿಕೆ ನಿಂತು ಬೆಂಗಳೂರು ಚಲೋ ಮತ್ತೆ ಹೋದು ಬೆಂಗಳೂರು ಹೋದು ಮತ್ತೆ ನೆರೆದು ಬರಡು ಅದೇ ನೆರ್ಪುಣನೆ ಪುಗರ್ನಂಚಿನ ದಾಲ ಇದ್ದಲ್ಲ ದಾದ ಪುಗರ್ನ ಪುಗರ್ನ ದಾಲ ಇತ್ತಿನ ಬಲ್ಲೆ. ಈ ಸಿದ್ದರಾಮಯ್ಯ ಗೌರ್ಮೆಂಟ್ ಅಂತ ಫ್ರೀ ಬಸ್ ಮಾಡ್ತಾರೆ ಪುಗರು ಅದೇ. అంటే ಗೌರ್ಮೆಂಟ್ ಬಸ್ ಕಡಿಮೆ ನಂಗೆ ಉಪ್ಪು ಪುತ್ತೂರು ಭಾಗಡು, ಕುಡ್ಲ ಭಾಗಡು ಪೂರ ಪ್ರೈವೇಟ್ ಬಸ್ ಅವು ದಿಕ್ಕು ಜನ ಪೂರ ಉಂಟು. ಪಕ್ಕ ಗೃಹಲಕ್ಷ್ಮಿದ 2,500 ಪಾಡೊಂದುಲ್ಲೆ ಅವಲ ಅಂತ ಓಕೆ. ಆಂಡ ಇತ್ತೆ ಮಸ್ತ್ ತಿಂಗಳ ಆಂಡಿಗೆ ಪೂರ ಅದೇ ಗಂಟೆ ಮನೆ ಪಂಡೆ ಪ್ರತಿ ತಿಂಗಳು ಪಾಡುವ ಬಂದ ಜಾತ ಒಟ್ಟೊಟ್ಟಿಗೆಲ್ಲ ಪಾಡುವ, ಒಟ್ಟೊಟ್ಟಿಗೆಲ್ಲ ಪಾಡುವ. ಸಾರಿ ಪಾಡಿ ಅಂಡ ಕೊಂಚ ಬಾರಿ ಮಕ್ಕಳುಂಟು ಪಕ್ಕ ದಾದ ಎಂಗೆಲ್ಲ ಊರ್ದ ದೇವಸ್ಥಾನದ ಜೀರ್ಣೋದ್ಧಾರ ಅಂಡೆ ಐಕ್ ಕೊಂಚ ಕಾಸು ಒಂದ ಕಾಸು 2,500 ಗೃಹಲಕ್ಷ್ಮಿದ ಬತ್ತಿನ ಆಜಿ ತಿಂಗಳು ಒಟ್ಟು ಬಂದದ್ದು ದೇವಸ್ಥಾನದ ಜೀರ್ಣೋದ್ಧಾರ ಕೊರಿಯ ಅದೇ ಅವೆಂದು ನನ್ನ ನಮ್ಮ ಸಾಯಿದೇವರ ಕೊಂಚ ಪಳ್ಳಿದ ಜೀರ್ಣೋದ್ಧಾರ ಕೊರಿಯರ್ ಉದ್ಧಾರ ಆಯ್ತು. ಅದೇ ಕೊಡ್ತಿಂದ ಆಯ್ತಾಗ್ತಿ ಕೊಂಚ ನಗಲೆ ಇಲ್ಲ ನಡಪಾಯ ಬಂಗ ಉಂಟು. ಅಂಜವನಗಲ ದುಡಿಮೆಂಡು ಯಾರು ಕೆಲವು ಸಲ ಅಂಜವನಗಲು ಸೋಮಾರಿ ನಗಲ ಆಗುತ್ತೆ. ಹೆಚ್ಚಿನ ಪೂರ ಸಮಸ್ಯೆ ಉಂಟು. ಯಾರು ನಿನ್ನ ಖರ್ಚು ವೆಚ್ಚ ಜಾಸ್ತಿ ದಾದಾಳ ಅಂತ ಅನುಕೂಲ ಅವಡು ಗಂಟೆ ಸಣ್ಣ ದಾಲ ಹಾಕುದು ಯಾಂಡ ದಾದ ಅಂತ ಅನುಕೂಲ ಅವಡು ಒಂದು ಕೊರ್ಪ ಎಂಕುಲು ದಾದ ಒರೇ ಒಂದು ಮುರಾಣಿ ಫೇಸ್ಬುಕ್ ಬರ್ತದೆ ಆಯ್ತು. 10 ಒಂದೇ ವರ್ಷ ಅಲ್ಲ ಒಟ್ಟಿಗೆ ಬರ್ತದೆ. ಕಂಡನಿ ಒಂದು ಸ್ಕೂಟಿ ಇರುತ್ತೆ ಕೊಡಿ. ಅದೇ ಫೇಸ್ಬುಕ್ ನಮ್ಮ ಕೊಂಜ ನಿಮಿತ್ತ ಅವ ಕೈಗೆ ಸನ್ಮಾನ ಆ ಕೊಂಜ ದೇವರು ಮಿನಿಸ್ಟರ್ ಹೋದ ಪೂರ ಮಕ್ಕಳ ಮಕ್ಕಳ ಒಂದು ಸೀರಿಯಸ್ ದೇವಸ್ಥಾನ ಕೊಟ್ಟದಾನೆ, ಪಲ್ಲಿ ಕೊಟ್ಟದಾನೆ, ದೇವರಿಗೆ ದೇವರ ಹತ್ರ ನಂಗೆ ತೋರ್ಸ್ಪ. ದೇವರು ಕೊಟ್ಟು ಅದಾನ ಇದಾಗಿ ಆತು ಕೊಡಿ ನಂಗಿದಾಗಿ ಇಂಚ ದೀತೆ ಮೂಜರ ತಮ್ಮದು ಗೊತ್ತಿದ್ದಾರೆ ದೇವರಿಗೆ. ವಾ ದೇವರು ಪೂರಮ್ಮ ದೇವರು ಅಗ್ಲ ದೇವರು ಮುಗ್ಲ ದೇವರು ಅಂತ ದೇವರು ಒರಿಯ ಅದೇ ಉಪ್ಪಾಡಿ ದೇವರ ವಿಚಾರ ಕೊಡ್ಸಿ ನಮ್ಮ ಬದುಕಿನ ವಿಚಾರ ಮಾಡಿ. ಪ್ರಶ್ನೆ ಏನಿರ 3,600 ರೂಪಾಯಿ ಸಂಬಳ ಜಾಸ್ತಿ ಮಲ್ಪಲೆ ನೇರ್ಗೆ ಆಗುತ್ತೆ. 26,000 ಕನಿಷ್ಠ ಕೂಲಿ. ಇತ್ತೊಂದು 6,000 ಮಲ್ತನ ಯಾರು? ಅದೇ 6,000 ಮಲ್ತನ ಯಾರು? ಕರೆಂಟ್ ಒಂದು 15 ದಿನ ತುಂಬ ದೋಸ್ತಿನ ಒಂಜಿ ಬರ್ತೇವೆ ಕುಡ್ಲಾಗಿ ಒಂಜಿ ಒಣಸು ಕೊಡುದು ಬ್ಯಾಂಗ್ಳೂರು ಬತ್ ಬ್ಯಾಂಗ್ಳೂರು ಬತ್ ಒಂಜಿ ಐದು ಜನ ಇತ್ತ. ಐದು ಜನ ಕತ್ತಲ ಒಂಜಿ ಹೋಟೆಲ್ ಒಣಸು ಬಾಯ್ ಮೀನು ಅವು ಇದು ಪೂರ ಐದು ಜನಕ್ಕೆ ಮನಸ್ಸಿಗೆ ಎಂಟು ತರ ನಾವು 7,000 ರೂಪಾಯಿ ಬಿಲ್ಲ.
ಅದಾಗತ್ತೆ ನನ್ನ ಬ್ಯಾಂಗ್ಳೂರ್ ಒಳಗೆ ಬ್ಯಾಂಗ್ಳೂರು ಡಿ.ಕೆ. ಶಿವಕುಮಾರ್ನ ಬಿಲ್ಡಿಂಗ್ ಉಂಟು, ಶೋಭೆ ಒಂದು ಐಟೊಂದು ಪ್ಯಾರಾಗಾನ್ ಒಂದು ಹೋಟೆಲ್ ಉಂಟು. 1936 ಆರಂಭ ಆಗ್ತದೆ ಕೇರಳ ಫಸ್ಟ್. ಐತ ಪೂರ ಪೂರ ಕೇರಳ ಚಂಚಿನ ಹೋಟೆಲ್ ಪೂರ ಅತ್ತೆ. ಕುಡ್ಲಾಡು ಬ್ಯಾಂಗ್ಳೂರು ಪೂರ ವೀಕೆಂಡ್ ನನ್ನ ಫ್ಯಾಮಿಲಿ ಒಟ್ಟಿಗೆ ಇದ್ದೇ ಹೋಗ್ತೀವಿ. ಶನಿವಾರ ಅದು ನಾನು ಶುಕ್ರವಾರ ವೀಕೆಂಡ್ ನಾನು ಒಟ್ಟಿಗೆ ಹೋಟೆಲ್ ನೋಡಕ್ಕೆ ಅಂತ ಆಕ್ಚುಲಿ ಒಂದು ನಾಲ್ಕು ಜನ ಹೋದ್ರೆ ನಾನು ಬಿಲ್ ನಿಗಳ ಸಂಬಳದ ಗ್ಯಾರಂಟಿ, ನಿಗಳ ಸಂಬಳದ ಇತರ ಸಂಬಳದ ಗ್ಯಾರಂಟಿ ಬಿಲ್. ಮತ್ತೆ ಇತರ ನಮಗೆ ಏನು ಗೊತ್ತಾ? 6,000 ದಿಕ್ಕಿನ ಮಲ್ವ 6,000 ಮಲ್ಪುಜೇರಿ ಅಂದ್ರೆ 3,000 600 ಆಗ್ಲೇ ಅಂತಲ್ಲ ಬ್ಯಾಂಗ್ಳೂರ್ ಹೋಗ್ತಾರೆ. ನಿಕುಲೇದು ಹೋಗ್ತಾರೆ, ನಿಗಲು ಯೂನಿಯನ್ ಎತ್ತಲ್ಲ ಗೊತ್ತು ನಿಮಗೆ. ಅದೇ ಒಂಜಿ ನಾಲೆಜ್ ಒಂಜಿ 10 ಇರುವ ಬೆಂಗಳೂರು ಚಾಲ ಆದುಪ್ಪ ಅಂತ ವಿಧಾನಸೌಧ ಚಲೋ ಅದು ಅದು 3,000 ಆಜಿ ನಂಗೆ. ಅದೇ ಕಡೆ ಹೋಲು ನಮ್ಮ ಪುರಾಣಿ ಅಂಬಾಣಿಯ ಮಗನ ಮದ್ವೆ ಖರ್ಚು ಎತ್ತಿ ಅಕ್ಕ ಎತ್ತು ಓ ಯೂಟ್ಯೂಬ್ ತುಯ್ನೇ ತುಯ್ನೇ ಅಂದ್ರು. ಓ ಇಂಚಿನೇ ಕೊಂಚ ಬಂದು ನಿಕ್ಲೆ ಜನ ಕಡ ಕೊಡ್ತಾರೆ ತೂಲಾಗೆ ತೂಲಾಗೆ ತೂಲಾಗೆ. ಅದೇ ಎಂತ ಖರ್ಚು 5,000 ಕೋಟಿಯ ಐದು ನಾಳೆ ಮಾಡ್ತಾರೆ ತುಂಬು ನೋಟು ಬ್ಯಾನ ಐನ ಟೈಮ್ ಉಂಡು ಆಯನ ರೆಡ್ಡಿ ಗಣಿಗಲ್ವೆ ಜನಾರ್ದನ್ ರೆಡ್ಡಿ ಖರ್ಚು ಬಲ್ತಿ ಮಗನ ಮದ್ವೆ ಮಗನ ಮಗನ 500 ಕೋಟಿ. ಅದೇ 3,600 ಲೆಕ್ಕ ನಿಕುಲು ಬೆಳ್ಪುಣ ತಿಂಗಳಿಗೆ. ಅವು 500 ಕೋಟಿ ಆದರೆ ಏತು ವರ್ಷ ಬೋಡು ನೋಡೋದಕ್ಕೆ ಕಂಪ್ಲೇಂಟ್ ಕೊಡು. ಏತು ವರ್ಷ ಬೋಡು 300 ಈಗೆಲ್ಲ ಪುಳಿಯಲು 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 ಪೂರ 3,600 6,000 ಕೂಡ ಡಬಲ್. ಅದೇ ಇದು ನಮ್ಮ ಬದುಕು ಇದಾಗಿಂದ ಅರ್ಥ ಆಗುದು. ನಮ್ಮ ಆಯನ ಎಲ್ಲ ನಮ್ಮ ಅಶೋಕ್ ರೈಗಳು ಆರನ ಬಗ್ಗೆ ಮಾತ್ರ ಕುಲನ್ ಸೀರೆ ಕೊಡ್ತೀವಿ. ನಟ್ಟು ನಕಲ ಗೊತ್ತೇ ನಟ್ಟು ನಕಲ ಅದೇ ನಟ್ಟು ನಕಲ ಕೆಲಸ ನಿಜ ಸೀರೆ ಬೋಡ. ಅದೇ ಈಗ ಗೌರಿ ಹಬ್ಬದ ಬಾಗಿನ ಕೊರ್ಪುನ ಕ್ರಮ ಉಂಟು. ಇದು ಎಂಜಿನ ಕಣ ಕೊರ್ಪುನ ತಕ್ಲೆ ಗುಡ್ಡದವರ ಒಂದು ಇತ್ತು ಸೀರೆ ಅಲ್ಲಿ ಅಲ್ಲಿ ಹೋಯ್ತು ಇಂಚಿನ ಬಲ ಇತ್ತು ಸುಬ್ರಹ್ಮಣ್ಯ ಕಲ್ಕುಂದ ಬಿಳಿನೆಲೆ ಇಂಚಿನ ಇಂಚಿನ ಕಡಬ ಮುಟ್ಟಲ ಬರೊಂದಿತ್ತೆ ತುಂಬು ಮೂಮೆಂಟ್ ವರ್ಕ್ ತುಂಬು ಅವಲೇ ಕಷ್ಟ ಅನ್ಕೊಡುದು ಬಗ್ಗೆ ಕಮ್ಯುನಿಸ್ಟ್ ಆಯ್ತು. ಯಾನ್ ಶ್ರೀಮಂತ ಅವನು ನಾಲ್ಕು ದಿನ ಹೋಗ್ತದೆ ಪೂರಣ ಬಡ ಹೊತ್ತು ಹೋಡು ಇತ್ತೆಂಚಿನ ಯಾನ್ ಶ್ರೀಮಂತ ಅವಳು ಉಪ್ಪಡು. ನಾ ಇನ್ಫೋಸಿಸ್ ನಾರಾಯಣ ಮೂರ್ತಿ ದಾಳ ಇತ್ತಿದ್ದೇನೆ. ಯಾರನ್ನ ಕೊಡೋದು ಸಿಂಪಲ್ ಸಿಂಪಲ್ ಸಾಕು ಯಾರನ್ನ ಆಸ್ತಿ ಎತ್ತು ಅಂತ ನಾನು ಆರು ಪನ್ಪುನ ಇಗ್ಲಿಂದ ಸರಿ ನೋಡು 14 ಗಂಟೆ 12 ಗಂಟೆ. ಅಪ್ಪಾಜ ಯಾನ್ ಈ ಊರು ಪೂರ ತೂತೆ ಈ ವಿಷಯ ನಿಮ್ಮ ಪಣ್ಣಗೆ ಮಾತು ಮೂಲ ವಿಷಯ. ಆ? ಸಂಬಳ ಇತ್ತೆ ನಂಕು ಪುನಃ 3,600 ರೂಪಾಯಿ ಸಂಬಳ ಉಪ್ಪು. ಇತ್ತೆ 6,000 ರೂಪಾಯಿ ಸಂಬಳ ಕೇಳುವ ಎಂಕಲ ಬದುಕದ ಮೂಲ ಪ್ರಶ್ನೆ ಉಪ್ಪು. ಅಪ್ಪಗ ಈ ಸೀರೆದ ಮೂರನೇ ಸೀರೆದ ವಿಚಾರ ಬರ್ತೀವಿ. ಅದೇ ಒಂಜಿ ಸೀರೆ ಕೊರ್ನ ಗಾಳಿ ಮಲ್ಲ ಸಾಧನೆ ಅಂದ ಆ ಸೀರೆ ಕೊರ್ಪುನ ಕಾರ್ಯಕ್ರಮ ಫ್ಲೆಕ್ಸ್ ಒಲ್ತುರ್ದು ಬರ್ತೀರಿ ಗೊತ್ತುಂಡೆ ಒಲ್ತುರ್ದು ಕುಡ್ಲ ಏರ್ಪೋರ್ಟ್ ಉಂಟು. ಡಿ.ಕೆ. ಶಿವಕುಮಾರ್ ಯಾರು ಬರ್ತಿರೋದು ಉಪಮುಖ್ಯಮಂತ್ರಿ, ಅಲ್ಪ ಹತ್ತು ಫ್ಲೆಕ್ಸ್. ಆ ಫ್ಲೆಕ್ಸ್ ಇತ್ತೆ ಕಂಬಳದ ಫ್ಲೆಕ್ಸ್. ಐದು ತುಂಬ ಮುರಾನಿಂಚಿನ ಫ್ಲೆಕ್ಸ್ ಮಾಡಿ. ಐದು ತುಂಬ ಇದೆಲ್ಲ ಸ್ಪೀಕರ್ ಖಾದರ್ ಕರಿಂಗಾನ ಕಂಬಳ ಹೋಗ್ತೀವಿ, ಆ ಕಂಬಳ ಮಾಡಿದ ಫ್ಲೆಕ್ಸ್. ಐದು ತುಂಬ ನಮ್ಮ MP Brijesh Chowta captain ಹೋಯ್ತಾ, ಕ್ರಿಕೆಟ್ ಟೀಮ್ ಮಿಲಿಟರಿ ಆರ್ನ ಇದು ಅಂದ್ರೆ ಕಂಬಳ, ಮಂಗಳೂರು ಕಂಬಳ ಐದು ಮಾಡ್ತೀನಿ ಫ್ಲೆಕ್ಸ್. ಮುರಾಣಿ ಕುಡ್ಲದ MLA Vedas Kamath ಆರ್ನ ಕಂಬಳ. ಕಾಂಗ್ರೆಸ್ MP MLA Mithun ರೈನ ಜಪಿನ ಹೋಗರು ಕಂಬಳ ಐತ ಫ್ಲೆಕ್ಸ್. ಈ ಫ್ಲೆಕ್ಸ್ ಪೂರ ಬಾರ್ದಿನ ದುಡ್ಡು ಉಂಡತ್ತೆ. ಐಟೆ ನಿಕ್ಲೆ ಸಂಬಳ ಸರ್ ಅವನು ಐಟೆ ಅದೇ ಆಂಡ ನಿಗುಲ್ ಪನ್ಪಾರು ಅಶೋಕ್ ರೇಕಿನ ರೊಚ್ಚಿ, ಮಿಥುನ್ ರೇಕಿನ ರೊಚ್ಚಿ, ಕ್ಯಾಪ್ಟನ್ ರೇಕಿನ ರೊಚ್ಚಿ, ನಳಿನ್ ರೇಕಿನ ರೊಚ್ಚಿ, ಮೋದಿ ಗಿನ ರೊಚ್ಚಿ, ಸಿದ್ದರಾಮಯ್ಯ ದೂರ ರೊಚ್ಚಿ, ಬಗ್ಗೇರಿ ದೂರ್ನ ಬಿ.ಎಂ. ಭಟ್ ದೂರ್ನ. ನಿಖಿಲ ಗೀತ ಪಂಡೇರು ಆರು ನಿಖಿಲ ಪರ ಒಂದು ಹೋರಾಟ ಬಂತಾರೆ. 3000 ತಾದಿನ ದಾರಿದೆ 6,000 ಆರಿನ ತೋಟ ಬಿತ್ತು ದಿನ ಮಧ್ಯ ಬೆಜ್ಜಿನ ತಿಂಗಳ ಕೊಂಚ 6,000 ಜಾಸ್ತಿ ಬರ್ಬೋದು ಬಿತ್ತು ದಿನ ಬೆಜ್ಜಿನ. ಅದೇ ಪನ್ಪುಣೆ ಮಾಡ್ಕೊಡ ಭೂಮಾಲೀಕರನ್ನ ಬದುಕೆಂಚೊಂಡು ನಮ್ಮ ಬದುಕೆಂಚೊಂಡು ಪನ್ಪುಣ. ಅಪ್ಪ ಮುಗ್ಲು ಇದು ಪೂರ ಬಾರ್ದು ನಮಕ್ಕೆ ನಂಗೆ ಸೀರೆ ನಂಗೆ ನಾನೆಂಚಿನ ನಾನಿಗೆಲ್ಲ ಚಿಲ್ಲರೆ ಕಾಸು ಓಟು ದಪ್ಪ ಕಾಡು ಬಾರ್ದು ಕೊರ್ಪುಂಡು 2,000 ಇದು ಪೂರ ಬೊಡ್ಚಿ. ದಿಕ್ಕುಲು ದಾನ ಮಲ್ಪುಲೆ ಎಂಗ್ಲೆ ನಟ್ಟು ನಕುಲಕ್ಕ ದೀದಿನ ದಾನ ಮಲ್ಪುಲೆ. ಎಂಗ್ಲೆ ಸ್ವತಂತ್ರವಾಗಿ ನಂಚಿನಂಚಿ ಬದುಕಿನ ಕೊರ್ಲೆ. ಸೀರೆ ಎಂಗ್ಲೆ ಸ್ವತಂತ್ರವಾದ ಎಂಗ್ಲೆ ಬೋಡ್ತಿನ ಅಂಗಡಿ ಹೋದು ಖರೀದಿ ಮಲ್ಪುನಂಚಿನ ಸಾಮರ್ಥ್ಯ ಬರ್ಪುನ ಅಂತ ಎಂಗ್ಲೆಗೆ ವೇತನ ಕೊರ್ಲೆ. ಎಂಗುಲು ಬೆಂಡ್ರ ರೆಡಿ ಇಲ್ಲ. ಸೋಮಾರಿ ಲೆಕ್ಕ ಅದು ಇಲ್ಲಾನೇ ಕುಲ್ದು ನಿಗುಲು ಗೃಹಲಕ್ಷ್ಮಿದ ದುಡ್ಡು 4,000 ಮಲ್ಪಲೆ 8,000 ಮಲ್ಪಲೆ ಅಂತ ಕೇಳಿ ಮತ್ತೆ ಎಂಗುಲು ಎಂಗುಲು ಬೆನಂದಿಲ್ಲ ಬೆನ್ಪುಡೆಗೆ ವೇತನ ಕೊರ್ಲೆ. ಮಣಿಪೇಡ ಕುಲ್ಲುನೆಕ್ 2,000 ಕೊರ್ಪಾರು. ಗೃಹಲಕ್ಷ್ಮಿ ಅಂತ ಮಣಿಪೇಡ ಕುಲ್ಲಿನೆಕ ಐಕ್ ಬೇಲೆ ಮಲ್ಪರುಂಡೆ ಅಕ್ಕ ಇಜ್ಜ ನಾಲ ಬೇಲೆ ಮಲ್ಪರೆ ಇಜ್ಜ ಪೋಸ್ಟ್ಮನ್ ಬರ್ಪಡೆ ಅಂತ ಎಕ್ಕ ಹೊಡದು ಬರೋದಿಲ್ಲ. ರೈತಿಂದ ಬರ್ತೀರಾ 1 ತಾರೀಕು 2 ತಾರೀಕು ಆಯ್ತು. ಪೋಸ್ಟ್ಮನ್ ಇತ್ತ ಕನ್ಪುಡ ಕ್ರಮ ಅಕೌಂಟಿಗೆ ಹೋಗು ಅದೇ ಅಕೌಂಟ್ ಚೆಕ್ ಒಂದು ಹೋಗು ಅಪ್ಡೇಟ್ ಅದೇ ಮಣಿಪೇಡ ಕುಲ್ಲಿನೆ 2,000 ಕೊರ್ಪೆ. ಅವ ಎಂಗುಲಿಂದ ಅನ್ಪುಣ ಬೇನೊಂದಿಲ್ಲ ಒಂಜಿ 2,000 ಜಾಸ್ತಿ ಅಲ್ಪಲೆ. ಇಂದು ಪ್ರಶ್ನೆ. ಎಂಗ್ಲೆ ಇತ್ತೆಂಗ್ಲ ಬೇಡ ಅಂತಾನೆ ಓಟು ಉಂತಾರೆ ಸಾಧ್ಯ? ಬಿ.ಎಂ. ಭಟ್ರು ಓಟು ಉಂತೀರಿ 4,500 ಓಟು. ಮುನಿರ್ ಕಾಲ ಓಟಿ ಉಂತೀರಿ 2,500 ಓಟು. ಓಟು ಉಂತಾರೆ ಯಾರು ಓಡು ಮಲ್ಲ ಮಲ್ಲ ಕಾರ್ಡ್ ಬರ್ಪುನಕ್ಲು ಬೋಡು. ಕೋಟಿ ಕೋಟಿ ರೂಪಾಯಿ ದುಡ್ಡು ಒಟ್ಟು ಮಲ್ಪುನಕ್ಲು ಸಾಧ್ಯ ಅವಡು. ಗಂಗಾಸರ ಬರ್ಪ ಅವಡು ಎಂಟೆ ಇತ್ತ ದುಂಬುದಲಕ್ಕ ರಾಜ ವಿಸ್ಕಿ ಅವು ಇಂದು ಪೂರ ಆಪುಜಿ. ಉಂದು ಪೂರ ಸೆಕೆಂಡ್ಸ್ ಇತ್ತೆ ಬ್ರಾಂಡೆಡ್ ಅವಡು ಸ್ಕಾಚ್ ವಿಸ್ಕಿ ಬೋರ್ಡ್ ಪೂರ ಬರ್ಪ ಅವಡು. ಎಡ್ಡೆ ಬಾಡುಟ ಕೊರ್ಪ ಅವಡು. ಅದೇ ಜವಳಿಯನ್ನ ಕ್ರಿಕೆಟ್ ಮ್ಯಾಚ್ ಹಾಕೊಂಡು ನಾನು 25,000 50,000 ತಕ್ಕ ಅವಡು. ಪ್ರತಿ MLA ನೊಟ್ಟಿಗೆ ಹತ್ತು ನಾನು MLA ಆಪ್ನ ಕನದೀತಿನ ಒಂಜಿ ಕಮಲ ಓಡು, ಒಂಜಿ ಪಿಲಿ ನಲಿಕೆ ಓಡು. ಅದೇ ಪಿಲಿ ನಲಿಕೆ ಪುತ್ತೂರು ಹಿಡಿಯೋದು ಲಕ್ಷ ತುಂಬ ಪಿಲಿತ್ತನ ಪುತ್ತೂರು ಕಡಿಮೆ ಆಗ್ತದೆ. ಪುತ್ತೂರು ಮಾತ್ರ ಇತ್ತು ದಸರಾ ನಾವು ಇದ್ದ ಪುತ್ತೂರು ಸುಳ್ಯ ಕಡಬ ಪೂರ ಪಿಲಿ ಕಾಡು ಜಾಸ್ತಿ ಅಣ್ಣ. ಅದೇ ಐಕ್ಯದ ಪಿಲಿ ಎತ್ತು ಫ್ಲೆಕ್ಸ್ ಎತ್ತು ಖರ್ಚಿ ನಮ್ಮ ಬದುಕು ನಮ್ಮ ಐಟೆ ಖುಷಿ ಪಡೋದಿಲ್ಲ, ಐಟೆ ಖುಷಿ ಪಡೋದಿಲ್ಲ. ಐಟ್ ಯಾರೋ ಕೆಲವರು ಲಾಭ ಆಗ್ಬಿಡ, ಕೆಲವರು ಲೀಡರ್ ನಾನು ಯಾರೋ ದುಡ್ಡು ಮಾಡುವೆ, ಆ ಯಾರೋ ರಿಯಲ್ ಎಸ್ಟೇಟ್ ಲಾಭ ಇರ್ತದೆ. ನಾನೊಂದು ಉಂಡೊಂಜಿ ಪೂರ ಇಟ್ಲ ಬದುಕಿದಾದ ಯಾಂಗೆ ನಾವು ಫೈಟ್ ಮಾಡ್ತಾರೆ. ನಮ್ಮ ರೆಡಿ ಆವಡು ಹಕ್ಕು ನಮ್ಮ ನಮ್ಮ ಹಕ್ಕು, ನಮ್ಮ ಬೆನ್ಪ. ನಂಗೆ ಕೈಕಾಡು ಶಕ್ತಿ ಉಂಟು, ನಮ್ಮ ಬೆನೆಯ ರೆಡಿ ಇಲ್ಲ. ಐಕ್ಯ ವೇತನ ಜಾಸ್ತಿ ಕೊಡ್ಲಿ. ಅವೇನಿಗೆ ನಾವು ಎಡ್ಡೆ ಬಂದ್ರೆ ಇಲ್ಲ ಬೊಡ್ಚಿ, ಎಂಗ್ಲ ಕುಡ್ಪಪ್ಪ ಬೊಡ್ಚಿ, ಎಂಗ್ಲ ಸಂಬಳ 15,000 ಆವಡು, ಎಂಗ್ಲ ಪಕ್ಕ 2,000 ಬೊಡ್ಚಿ ಅಲ್ಪ. ಎಂಗ್ಲ ಸರ್ಕಾರ ಬಂಗಾಪುರ ಬೊಡ್ಚಿ, ಎಂಗ್ಲ ಬೆಂದಿನ ಕೊಡ್ಲಿ. ಅಡೆ ಮುಟ್ಟೆ ಇಲ್ಲ ಬರೋಡು, ತಿಂಗಳ ತಿಂಗಳ 2,000 ಬರೋಡು. 2,000 ಕೊರ್ಪುಣ ಎಂಗ್ಲು ಸ್ವಾಗತ ಮಲ್ಪುವ. ಆಂಡ ಎಂಗ್ಲು ಬೆನ್ಪುಣೆಕ್ ಸಕ್ತದಾಯಿ ವೇತನ ಕೊಡ್ಲಿ, ಎಡ್ಡೆ ಬೇಲೆ ಕೊಡ್ಲಿ. ಇಂದು ನಮ್ಮ ಜೋಕ್ಲಿಗೆ ಎಂತ ಕಲ್ಪ ಈ ಆ 2,000, ಈ 3,500, ನಾನೊಂಜಿ ಕುಡೊಂಜಿ ಮೈಕ್ರೋ ಫೈನಾನ್ಸ್ ಸಾಲ ಅವು ಇದು ಪೂರ ದೆತ್ತದು ಜೋಕ್ಲೆನ್ ಕಲ್ಪ. ಅದೇ ಎಡ್ಡೆ ಕಲ್ಪೋಡು, ಎಡ್ಡೆ ಡಿಗ್ರಿ ಆವಡು, ಎಡ್ಡೆ ಇಂಜಿನಿಯರ್ ಆವಡು, ಅವು ಆವಡು, ಹಿಂದೂ ಆವಡು. ನಮ್ಮ ಜೋಕ್ಲೆ ಬೇಲೆ ಉಂಟ? MRPL ಬೇಲೆ ಕೊಡ್ತಾರೆ ಕೂಡ್ದಾಕಿ ಇಜ್ಜಿ. ಅದೇ ಓಲಾ ಕಾಂಟ್ರಾಕ್ಟ್ ಬೇಲೆ ಉಂಟು. ಗಂಟೆ ಡಿಗ್ರಿ ಬಂತು ಓಲಾ ರಿಸೆಪ್ಷನಿಸ್ಟ್ 7,000 ಸಂಬಳ ಬೇಲೆ ಉಂಟು. ಗೌರ್ಮೆಂಟ್ ತಾನೆ ನಿಗುಲ್ ಗೊಬ್ಬರ ಸ್ಕೂಲ್ ಟೀಚರ್ ಆಗಲಿ, ಪರ್ಮನೆಂಟ್ ಟೀಚರ್ ಆಗಲಿ 30, 40, 50,000 ರೂಪಾಯಿ. ಅವೇ ಅತಿಥಿ ಟೀಚರ್ ನಕುಲು ಟೀಚರ್ ಉಲ್ಲಿ ರಗಲೆಗೆ ಸಂಬಳೆ 10, 2, 8. ಅವರ ತಿಂಗಳ ತಿಂಗಳ ಬರ್ಪೂಜಿ ಒಂದು ಅಕಲಲ್ಲ ಅತ್ತೆ ಎಟ್ಟೆ ಕಲ್ತಿನದು ನೆಟ್ ಸ್ಲೆಟ್ ತಿಂಗಳ ಕಟ್ಟ ಪೂರ ಕೊಡೋದು ಒಕ್ಕಡೆ ಕೊರ್ಪುಜ ಆಮೇಲೆಲ್ಲ. ಇಂದು ನಮ್ಮ ಬದುಕು, ನಮ್ಮ ಜೋಗ್ಲೇ ಅದೇ ನಾವು ಮಾಡಿ ಬಂಗ ಮತ್ತೆ ಕಲ್ಪಾದಿ. ನಮ್ಮ ಸರಿಯಾದ ಸೀರೆ ತುತ್ತಂದೆ ಅಶೋಕ್ ರೈಡ್ ಅಂಚೆ ಕೊರ್ಪುನ ಸೀರೆ ಕಾತು. ಅದೇ ವಾಸ್ತವ. ನಾನು ಅಶೋಕ್ ರೈ ದೂರ್ನ ಕಾರಣ ದೋಸ್ತಿ ಗೊತ್ತಾಗುತ್ತೆ. ನಾಳೆ ಮಾತ್ರ ಗಂಟೆಗೆ ಮುಲಾಜಿ ವಿಚಾರ ಪಡ್ಕೊಡಿ ದಾಯಪಂಡು ಎನ್ನ ರಾಜಕೀಯ ಇಂದು ನಿಕ್ಕು ಎನ್ನ ರಾಜಕೀಯ ದನಿ ನಕುಲದು ಎನ್ನ ಬಿ.ಎಂ. ಭಟ್ರ, ಸತೀಶನ್ನ, ಈಶ್ವರನ ರಾಜಕೀಯ ನಿಕ್ಕು ಬೆಂಕುಣ ಜನ ಅಂಚೆ ಅದು ದೋಸ್ತಿ ವಿಚಾರ ಪನ್ಪುಣೆ. ಅದೇ ನಿಕ್ಲೆ ಬಂದು ಸೀರೆ ಕೊರುವೆ ಉಪ್ಪುನ್ ದನಿ ನಕುಲೊಟ್ಟಿಗೆ. ಅದೇ ಕತ್ತಲದ್ದು ಮಕ್ಕಳು ಉಪ್ಪುನೇ. ಅದೇ ಅಂಚಾದು ಯಾ ಈ ವಿಚಾರ ನಮ್ಮ ಈ ರಾಜಕಾರಣ ಅರ್ಥ ಮಾಡ್ಕೊಂಡು ತಾಕತ್ತಾಗ್ಲಿ ವಿಚಾರ. ದಾಯ್ ಪುತ್ತೂರು ಗೌರ್ಮೆಂಟ್ ಹಾಸ್ಪಿಟಲ್ ನನ್ನ ಗಟ್ಟಿ ಆಗುದು. ಗೌರ್ಮೆಂಟ್ ಹಾಸ್ಪಿಟಲ್ ಕೊಂಡ ಡಾಕ್ಟರ್ ಇಜ್ಜಿ. ಅದೇ ಚೀಟ್ ಬಂದು ಕೊಡ್ಬೇಕು, ಸ್ಕ್ಯಾನಿಂಗ್ ಬಿದಾಡ್ ಮಾಡ್ಕೊಳ್ಳಿ, ಅಲ್ಟ್ರಾಸೌಂಡ್ ಮೂಲಿಜ್ಜಿ, ನಾನೊಂದು ಇಜ್ಜಿ, ಆ ಡಾಕ್ಟರ್ ಇಜ್ಜಿ, ಕೈ ಕಾಲು ಪೊಳಿ ಉಂಡ ಸರ್ಜರಿ ಅವಳು ಐದು ವಾಡ ರಾಡ್ ಇಜ್ಜಿ, ಬಿದಾಡಿದ ಅಯ್ಯ ಅದನ್ನು ಪೊಲ್ಲಾರ ಸೂಜಿ 100 ಕೈಗಾರ ನಂಗೆ ಆಪುಜವು ಕಾಸ್ಟ್ಲಿ ದವು ಅವು ಮೂಲಿಜ್ಜಿ, ಬಿದಾಡಿದ ಕಡಲೆ ಇಂದು ಬೊಲ್ಲು ಅವರು ಇಂದು ಬದುಕತೆ. ಪ್ರೈವೇಟ್ ಡಾಕ್ಟರ್ ತಗೊಂಡು ಖರ್ಚು ಆಪುಂಡು. ದಾನಿಗೆಲ್ಲ ತಾಲೂಕು ಆಫೀಸ್, ತಾಲೂಕು ಹಾಸ್ಪಿಟಲ್ ಒಂಜಿ ಎಡ್ಡೆ 100 ಬೆಡ್ಡದ ನೆಟ್ಟು ಪೂರ ಡಾಕ್ಟರ್ ಮಕ್ಳು ಇಜ್ಜಿ. ದಾಯಕ ಒಂಜಿ ಗೌರ್ಮೆಂಟ್ ಮೆಡಿಕಲ್ ಕಾಲೇಜ್ ಪುತ್ತೂರು ಬರ್ಪುಜಿ. ಏತ್ ಹೋರಾಟ ತಾವೇ ನೆಂಚಿನ ಪಕ್ಕ ಫಿಶ್ ಮಿಲ್ ಮಲ್ಪರೆ ಕೊರ್ರೆ ಕೊಡಂಗೆ ಅಂಗ್ಲೇ ಬೈದಿನ ಮುಲು ಗಾಂಧಿ ಕಟ್ಟೆಡ್ ಕುಲ್ದು ಧರಣಿ ಮಲ್ತದೆ ಕೊಯ್ಪಾಯಿನೆ ಬಿಜೆಪಿ ಗೌರ್ಮೆಂಟ್ ಉಪ್ಪುನಾಗ. ಅವೆಲ್ಲ ಪ್ರೈವೇಟ್ ದಕ್ಕೆ ಮಾರ ಬಿದಾಡಿ ಗೌರ್ಮೆಂಟ್ ಹಾಸ್ಪಿಟಲ್ ದೀತಿನ ಜಾಗ ಗೌರ್ಮೆಂಟ್ ಮೆಡಿಕಲ್ ಕಾಲೇಜ್ ಇಜ್ಜಿ. ಗೌರ್ಮೆಂಟ್ ಮೆಡಿಕಲ್ ಕಾಲೇಜ್ ಮತ್ತೆ ನಮ್ಮಂಚಿನ ಜೋಕ್ಲಿ ಬಾರಿ ಆಸೆ ಉಪ್ಪುಂಡು ಡಾಕ್ಟರ್ ಅವಡು ನೆಟ್ಟೆ ಮಾರ್ಕ್ ಉಪ್ಪುಂಡು ಆಟ ಪ್ರೈವೇಟ್ ಕೋಟಿ ಗುರು ಡಾಕ್ಟರ್ ಅವರು.
ಅಪ್ಪಗ ಆರೋಗ್ಯ ಇಜ್ಜಿ, ಶಿಕ್ಷಣ ಇಜ್ಜಿ, ಉದ್ಯೋಗ ಇಜ್ಜಿ, ದಾಲ ಇಜ್ಜಿ. ನಿಗುಲು ಮಾತ್ರ ಊರೆಂಗ್ಲ ಹಣೆ ಬರ ಅನ್ಮನಿ ಬದುಕುವ ಅಕ್ಲೆಗೆ ಎಡ್ಡೆ ಬದುಕೊಂಡು ದೇವರ ಅಕ್ಲೆಗೆ ಎಡ್ಡೆ ಕೊಡ್ತೇನೆ. ಎಂಗ್ಲೆ ಎಂಗ್ಲ ಹಣೆ ಬರ ಐತೆ. ಹಣೆ ಬರ ದೇವರ ಬರತ್ತಿನ ನಮ್ಮ ರಾಜಕೀಯ ಬರತ್ತೀನಿ. ನಮ್ಮ ಹಣೆ ಬರ ವಿಧಾನಸೌಧದ ಕುಂದಿನಕ್ಕೂ ಬರತ್ತೀನಿ, ಪಾರ್ಲಿಮೆಂಟ್ ಕುಂದಿನಕ್ಕೂ ಬರೆಪ್ಪ. ಗೊತ್ತಾಗುತ್ತೆ? ಹಣೆ ಬರ ದೇವರು ಬರೆಪುಣ ದೇವರನ್ನ ತಲೆಗೆ ಕಟ್ಟುವೆರ ಯಾಕಂದ್ರೆ ಅದಾವ ಅಂಚೆ. ಅಪ್ಪ ನಮ್ಮ ಈ ಹಿಂದೆ ಅರ್ಥ ಮಾಡ್ತಾರೆ ಸಾಧ್ಯ ಅವರು ಬಗ್ಗೆ ಯಾಂದ ಅನ್ಕೊಂಡ್ಬಿಟ್ರ ನಿಗಲ ತಾಕತ್ತಾಗ ಉಳ್ಳೇರ ಕಡೆ ಪಂಡ್ಯರ ರಾಮಾಯಣದ ಕತೆ. ಅದೇ ಜಾಂಬವಂತೆ ಮನೋಡ ಹನುಮಂತ ನಿಂಗೆ ತಾಕತ್ತು ಲಾಗೆ ಪಣಂದ ಗೊತ್ತಿಲ್ಲ. ಕೈಗೆ ಸಾಲು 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 ಮಾಡ್ಬು. ಹನುಮಂತ ಎರಡು ಸಲ ಬಣ್ಣ ಹೇಳ್ತಾನೆ, ನಂಗೊಂದು 200 ಸಲ ಅನ್ನ ಬರುವ ನಮ್ಮ ಸಾಮರ್ಥ್ಯ ಮೂಲ ಇಚ್ಛೆ ತಾಕತ್ತು. ಪುದರಂಚಿನ ರಂಜಿತಾ. ಹಾ, ಏನ ಪುದರಂಚಿನ? ರಂಜಿತಾ, ಲತಾ, ಹೇಮಾವತಿ. ರಂಜಿತಾ, ಲತಾ, ಹೇಮಾವತಿ. ಎಂಕ ಹನುಮಂತನ ಎಲ್ಲ ಶಕ್ತಿವಂತ ಗೊತ್ತು. ನೀವು ಕತೆ ಕಾದಂಬರಿ ಓದುವರ ಗೊತ್ತು. ಸೀರಿಯಲ್ಗಳು ತೂಪರ ಕೊಟ್ಟು ಸೀರಿಯಲ್ ಮದುವೆ ಆಪುನ ಪಾಪಿ ಮಕ್ಕಳು ಲಡಾಯಿ. ಅದೇ ಪಕ್ಕ ದೇವಸ್ಥಾನ ಬಾಡಿ ಮಕ್ಕಳದು ಇಲ್ಲಿ ಇಂಚಿನ ಮಾತ್ರ ನಮ್ಮ ಬದುಕಿನ ಪನ್ಪುಂಡು, ನಮ್ಮ ಕತೆನ ಪನ್ಪುಂಡು ಸೀರಿಯಲ್ ಬರ್ಪು. ನಮ್ಮ ಕತೆಕ್ಲೇನ್ ಪನ್ಪುಂಡು ಸೀರಿಯಲ್, ಮಲ್ಲಕಲ್ಲ ಕತೆಕ್ಲೇನ್ ಪನ್ಪುಂಡು ಸೀರಿಯಲ್ ಬರ್ಪು. ನಮ್ಮ ಏನ್ ಕಣ್ಣು ಬಾಯಿ ಬರ್ತು ಮತ್ತೆ ಐಕ್ಲೆಲ್ಲ ಲಡಾಯಿ ಮೊಬೈಲ್ ಯಾರು ತೂಪೆ, ಯಾರು ತೂಪೆ ಇಲ್ಲ, ಮೊಬೈಲ್ ಕಮ್ಮಿ ಇತ್ತು ಅಂತ ಯಾವ ಅನ್ಕೊಂಡು ನಿಗಲು ಇಂದು ಕಾದಂಬರಿ ಓದ್ತಾರೆ ಕತೆ ಮೇರ್ನ ಪೂರ್ಣಚಂದ್ರ ತೇಜಸ್ವಿನ ಕುವೆಂಪುನ ಮಗನ ಕಿರಿಗೂರಿನ ಗಯ್ಯಾಳಿಗಳು. ಯಾರನ್ನ ಓದ್ದಾಕ್ನುಲ್ಲ? ಕಿರಿಗೂರಿನ ಗಯ್ಯಾಳಿಗಳು ಓದ ಪಿಕ್ಚರ್ ಹೋಯ್ತು ನಾವು ಮೊಬೈಲ್ ಚೆಕ್ ಮಾಡ್ತಾನೆ ದಿಕ್ಕು. ಕಿರಿಗೂರಿನ ಗಯ್ಯಾಳಿಗಳು ಕುಸುಮ ಮೇರೆ ಸುಮನ ಕಿತ್ತೂರು ಪನ್ಪುನ ಒಂಜಿ ಕೊಂಜವೇ ಡೈರೆಕ್ಷನ್ ಮಲ್ತಿ. ಆ ಪಿಕ್ಚರ್ ಯಾನ್ ಒಂಜಿ ಮೂಜಿ ನಾಲ್ಕು ಸಲ ತೂತೆ. ಆ ಕಾದಂಬರಿ ಒಂದು ನಾಲ್ಕೈದು ಸಲ ಓದ್ದೆ. ಐಟು ಅಲ್ಲಿನ ಪೊಂಜೋವುಲೆ ಮಲ್ಲ ಕ್ರಾಂತಿ ಹೋಗ್ತಾರೆ, ಹೋರಾಟ ಬಂತು. ಕೈಗೆ ದೊಣ್ಣೆ ಬತ್ತಂದ್ರೆ ನಿಖಿಲಕ್ಕ ಇತ್ತಿ ಬಕ್ಕೇರ ಜಾಮವಂತೆ ಬಂಡಿ ಬಕ್ಕ ಕೈ ಅಂಚೆನೆ ನಮ್ಮ ಕುಸುಮಾವತಿ, ಲತಾ, ರಂಜಿನಿ 10 ಜನ ಉಲ್ಲ ರಂಜಿನ. ನಿಖಿಲವರದು ಕಚ್ಚ ಕಟ್ಲೆಗೆ ಕೈಟು ದೊಣ್ಣೆ ಬತ್ತಲೆಗೆ ಪುತ್ತೂರುದ ಬೀದಿ ಮೆರವಣಿಗೆ ಬಿದಡ್ಲೆಗೆ ದಾಯ ಬಗ್ಗುಜೇರು, ದಾಯ ಬಗ್ಗುಜೇರು. ಇಂಚ ವಾಸನೆ ಕುಡ್ಲೆ, ಪಿರಣ ಕುಡ್ಲೆ, ಇಂಚ ಉಂತಲೆ ದಾನೆ ಗೌರ್ಮೆಂಟ್ ಹಾಸ್ಪಿಟಲ್ ಡಾಕ್ಟರ್ ಆಪು ಜನ ಕೇಳಲೆ ಮೇಲೆ ದಾನೆ ಸರ್ಕಾರಿ ಮೆಡಿಕಲ್ ಕಾಲೇಜ್ ಕಂಡ್ರೆ ಆಪು ಜನ ಕೇಳಲೆ ಎಂಪಿ ದಾನೆ ಎಂಕೆಲ್ಲ ಸಂಬಳದ ಬಗ್ಗೆ ವಿಧಾನಸೌಧ ಪಾತ್ರ ಬಾಯಿ ಬರ್ಪು ಜನ ಕೇಳಲೆ ಮೇಲೆ MLC. Vidhana Soudha ದಾಯ್ತ ವಾದ್ಯರು ನಾಯ್ಕಲ ದೇವಸ್ಥಾನ ಜೀರ್ಣೋದ್ಧಾರ ಬ್ರಹ್ಮಕಲಶ ಅಂತ ಯಾರು? ಪಲ್ಲಿಡು ಉರುಸು ಗೋಜಿನಾಟ ಯಾರು? ದಿನ ನಮ್ಮಿಲ್ಲದ ನೆಟ್ ರೂಪ ಬೇಕು ನೈಟ್ ದೇವಸ್ಥಾನದ ಬ್ರಹ್ಮಕಲಶದ ಪಲ್ಲಿದ ಉರುಸ ಒಣಸರಿ ದಿನಾಲ ಇಂದು ಪಂಜಿ ಜಾರನ್ನ ಆಗುದತ್ತೆ. ದಾಯನದ ಬಗ್ಗೆ ಮಾತಾಡ ಜಾರು ಪುತ್ತೂರಲ್ಲಿ ಏರಲ್ಲ ಇರ್ತ ಮಾತಾಡ. ಅಶೋಕ್ ರೈ ಇಡೀ MLA ಆಯರು ಗಡ್ಡೆ ಜನ ಸೋತಿನಂತೆ ಓಟು ಹೊಡಿಯರು ಗೊತ್ತಿಲ್ಲ. ಅದೇ ಆರು ವಿರೋಧ ಪಕ್ಷ ಅದೇ ದಾದ ಮೂಲ ಜವಣರಿಗೆ ಉದ್ಯೋಗ ಬೋರ್ಡು, ಸರ್ಕಾರಿ ಕಾಲೇಜು ಬೋರ್ಡು, ಸರ್ಕಾರಿ ಮೆಡಿಕಲ್ ಕಾಲೇಜ್ ಬೋರ್ಡು, ನಮ್ಮ ಜವಣರಿಗೆ ಎಂಪ್ಲಾಯ್ಮೆಂಟ್ ತಿಕ್ಕೊಡು, ನಮ್ಮ ಪಂಜೋನಕ್ಲೆಗೆ ಬೆಂದಿನಿಗೆ ಸರಿಯಾದ ವೇತನ ತಿಕ್ಕೊಡು ನಾರ್ದಲ್ ಆಗ್ರಹ ಮಲ್ಪರೆ ಇಜ್ಜಿ. ಅಕಲೆಲ್ಲ ದೇವರನ ಮೇಲೆ, ಮುಕ್ಕಲೆಲ್ಲ ದೇವರನ ಮೇಲೆ, ಭಕ್ತರ ಮೇಲೆ ಮಲ್ಪಡಲಿ ಇರಲಿ. ಅದೇ ಊರು MLA ರಾಜಕಾರಣ ಮಿತ್ತು ಬೇರೆ ಸುಲಭದ ಸಾಧ್ಯ. ಕಂಬಳ ಮಲ್ಪುಣ, ಪಿಲಿ ಅಲ್ಪುಣ, ದೇವರನ ಮೇಲೆ ಅಲ್ಪುಣ, ಧರ್ಮನ ರಕ್ಷಣೆ ಅಲ್ಪುಣ, ದೇವರನ ರಕ್ಷಣೆ ಅಲ್ಪುಣ, ದೇವರ ರಕ್ಷಣೆ ಅಲ್ಪುಣ. ನಂಬೋಡ ನಮ್ಮ ಕಾಂಡೆ ಹಾಕಿದ್ರೆ ಪ್ರಾರ್ಥನೆ ಬೆಂಜಿನ ಬೆಂಜಿನ ಕಾಂಡೆ ಹಾಕಿನ ಇಂಚ ನಮ್ಮ ಕಣ್ಣು ಮುಚ್ಚಿದೆ, ದೇವರೇ ಕಾಪಾಡು, ಇನ್ನು ಇನ್ನೊಂದು ದಿನ ನೆಟ್ಟೆ ಒಪ್ಪಾಡು ಎಲ್ಲದಕ್ಕೆ ನಾ ಧೈರ್ಯ ಇದ್ದಕ್ಕೆ ಇನ್ನಿತ್ತೊಂದು ದಿನ ನೆಟ್ಟೆ ಒಪ್ಪಾಡು. ಮತ್ತೆ ಐದು ಪಕ್ಷ ಇಂಚ ಮತ್ತೊಂದು ಹಾಕೊಂದು ಪಕ್ಷ ಮೋನ ಬ್ರಷ್ ಬರು. ಮತ್ತೆ ಆಂಡ ರೋಡ್ ದೇವರ ರಕ್ಷಣೆ ಬರೀ ಇತ್ತು ಜನ ರೋಡ್ ಚಂದದ ಕೊಡಿ ಬತ್ತೊಂದು, ಕೆಲವು ಸಲ ಕತ್ತಿ ತಲವಾರು ಬತ್ತೊಂದು ದೇವರ ಕಾಪಾಡಿ ಬಿದ್ದಾರೆ. ದೇವರಿಗೆ ದೇವರ ರಕ್ಷಣೆ ಮಾಡ್ಕೊಳ್ಳೋ ಶಕ್ತಿ ಇದ್ದ. ಇನ್ನು ಹೋರಾಟ ಕೂಡ ಏನೇನು ಜನಕ್ಕೆಲ್ಲ ಬದುಕಿದಾರಲ್ಲ ಕೊಡ್ಲಿ. ಬಿಸಿ ಊಟದಾಗೆ ಅಪ್ಪನಕ್ಲೆ ಒಂಜಿ ಕನಿಷ್ಠ ಕೂಲಿ, ಅಂಗನವಾಡಿ ದಾಕ್ಲೆ ಒಂಜಿ ಕನಿಷ್ಠ ಕೂಲಿ, ನಮ್ಮ ಜೋಕುಲು ಕಲ್ಪರೆ ಎಡ್ಡೆ ಗೌರ್ಮೆಂಟ್ ಸ್ಕೂಲ್ ಕಾಲೇಜು ಏತಿ ಇತ್ತೆ ಪ್ರೈವೇಟ್ ಸ್ಕೂಲ್ ಹೆಚ್ಚಿನ ಜೋಕುಲು ನಿಖಲು ಗೌರ್ಮೆಂಟ್ ಸ್ಕೂಲ್ ಬಿಸಿ ಊಟ ಮಾಡ್ಕೊಂಡು ನಿಖಲ ಜೋಕುಲು ಹೆಚ್ಚಿನ ಪ್ರೈವೇಟ್ ಸ್ಕೂಲ್ ಗದ ಹೋಗೋಣ ಹೆಚ್ಚಿನ ಅಲ್ಲಿ ಪೇಂಟೆಡ್ ಹೆಂಗ್ ಗೊತ್ತಾಗ್ಯಪ್ಪ ಅಲ್ಲಿ ಅಲ್ಲಿ ಓರ್ ಮೂಲೆ ಮೂಲೆ ಕೊಂಡಲ್ಲ ಪ್ರೈವೇಟ್ ಸ್ಕೂಲ್ ದಾಖಲ ಬಸ್ ಬರ್ಕು ಇಂಗ್ಲೀಷ್ ಮೀಡಿಯಂ ಮತ್ತೆ ಬರ್ಪು. ಏತು ಫೀಸ್ ಎಂಕಲ ಸಿಟಿ ಅಂತೂ ಗೌರ್ಮೆಂಟ್ ಸ್ಕೂಲ್ ಕಳ್ಕೊಂಡ ಕ್ರಮನೇ ಇತ್ತು. ಅವ್ರು ಏನು ಓಪನ್ ಮಾಡ ಮಕ್ಕಳು ವಲಸೆ ಕಾರ್ಮಿಕರ ಜೋಕು ಗಟ್ಟದಾಗಲು ಅತ್ತ ನನ್ನ UP ದಾಗಲು ಬಯ್ಯನಾಗಲ ಜೋಕುಲು ಕೂಡ ಅಡೇವು 14, 15, 15,000 ವರ್ಷಕ್ಕೆ ಫೀಸ್. ಗಾಡಿದ ಫೀಸ್ ಬೇತೆ, ಯೂನಿಫಾರ್ಮ್ ಬೇತೆ, ಅವು ಬೇತೆ, ಇಂದು ಬೇತೆ. ಅವು ಕಟ್ಟರೆ ನಿಗೆಲ್ಲ 3,500 ಯಾರು ದಿಕ್ಕಿಂದ. ಅವಾಗ ಈ ರೀತಿದಾಗಲೇ ಎಜುಕೇಶನ್ ದಿಕ್ಕೊಡು, ಸ್ಕೂಲ್ ದಿಕ್ಕೊಡು, ಸ್ಕೂಲ್ ಟೀಚರ್ಸ್ ಬರೋಡು, ಅತಿಥಿ ಉಪನ್ಯಾಸಕರನ್ನು ಪರ್ಮನೆಂಟ್ ಮಲ್ಕೊಡು, ಗೌರ್ಮೆಂಟ್ ಕಾಲೇಜ್ ಇದು ಮೆಡಿಕಲ್ ಕಾಲೇಜ್ ಬರೋಡು, ಗೌರ್ಮೆಂಟ್ ಹಾಸ್ಪಿಟಲ್ ಪೂರ ಡಾಕ್ಟರ್ ನಕಲು ಬರೋಡು. ಎಂಗ್ಲೆ ಹುಷಾರಿದ್ದ ನಾನು ವಾಟ್ಸಪ್ ನಟ್ಟು ನಕಲು ಲೆಕ್ಕ ಬುಕ್ ವಿಡಿಯೋ ಮಾಡ್ನಂಚಿನ ಗತಿ ಬರ್ರೇ ಬಲ್ಲಿ. ಅದೇ ಇಂದೆಂತ ಪೂರ ಒಂಜಿ ಬೇಡಿಕೆ ಅಂತ ರಾಜಕೀಯದ ಮುಂಚುಂಡು ಪೋಡು. ಅವಾಗ ಯಾವ ಬರ್ಬಿಟ್ಟು ನಿಖಲು ರಾಜಕೀಯ ದಾಗಿ ಬಿಸಿ ಊಟದ ವಿಚಾರಣೆ ಪೂರ್ತಿ ಇನ್ನೊಂದ ಇಂದು ಮಾತೇರು ಇಂದು ನಮ್ಗೆ ಈ ರಾಜಕೀಯ ಪ್ರಜ್ಞೆ ಬರಂದ್ರೆ ನಮ್ಮ ಬೇಡಿಕೆ ಎಲ್ಲ ಪೂರ್ಣ ಪ್ರಮಾಣ ಬೇರೆ ರೀತಿ ರಡ್ಡು ಮೂಜಿ ಸಲ ಬೆಂಗಳೂರು ತರ ಮಲ್ತನ ಒಂತೆ ಲಾಸ್ಟಿಗೆ ನನ್ನ ಕಿರಿಕಿರಿ ಹಾಕುದು ಮತ್ತು ಒಂತೆ ಜಾಸ್ತಿ ಮಲ್ಪಿ. ಅಂದ್ರೆ ನಂಗೆ ಯಾಪ ರಾಜಕೀಯ ಪ್ರಜ್ಞೆ ಬರ್ತದ, ರಾಜಕೀಯ ನೆಕ್ಲ ಸಂಬಂಧ ಒಂದು ಅರ್ಥ ಮಾಡಿ ನಮ್ಮ ಬದುಕಿಗೆ ನಮ್ಮ ಬೆಂದಿನ ಸರಿಯಾದ ವೇತನಗಳು ಕೊರ್ರೆ ಶುರು ಮಲ್ಪೆ. ಮುರಾನಿ ಬ್ಯಾಂಗ್ಳೂರು ಎಂಜಿನಿಯರ್ ವಿಶ್ವ ಹೂಡಿಕೆದಾರರ ಸಮ್ಮೇಳನ ಪೇಪರ್ಗಳು ತೂಜಾರ 10 ಲಕ್ಷ ಕೋಟಿ ಇನ್ವೆಸ್ಟ್ ಆಗ ಎತ್ತು 10 ಲಕ್ಷ ಕೋಟಿ ಎತ್ತು ಸೊನ್ನೆ ಅಂತ ಪಕ್ಕ ಇಲ್ಲ ಹೋಗಿ 10 ಲಕ್ಷ ಕೋಟಿ ಟೈಮ್ ಅದೇ ಬಂತೇರಿಗೆ ಬೊಂಬಾಯಿದಕ್ಕಲು, ಬೆಂಗಳೂರು ದಕ್ಕಲು, ಕಲ್ಕತ್ತಾದಕ್ಕಲು, ಅಮೆರಿಕದಕ್ಕಲು, ಜರ್ಮನ್ ದಕ್ಕಲು, ಸ್ವೀಡನ್ ದಕ್ಕಲು, ಜಪಾನ್ ದಕ್ಕಲು, ಚೈನಾದಕ್ಕಲು, ಪೂರ ದನಿನಕುಲು ಬತ್ತೇರಿಗೆ, ಬಲ ಬಲ ದನಿನಕುಲು. ಅಗ್ಲನ್ ಮೂಲು ಕುಲ್ಲಾರೆ ಖರ್ಚು ಮಾಡ್ತೇನೆ ಗೊತ್ತೇನೆ. ಬ್ಯಾಂಗ್ಳೂರು ಏತ್ ಪೇಪರ್ ಕಾಡಿ ಪೇಪರ್ ಇತ್ತು, 78 ಕೋಟಿ, 78 ಕೋಟಿ. ಎಷ್ಟು ಜನ ಬೈದಿನಕುಲು ಒಂದು 400-500 ಕಂಪನಿ ಬತ್ತುಪ್ಪ. 78 ಕೋಟಿ. ಹಾಗೆ ಪೂರ ಫುಲ್ ಆಯ್ತು. 7 ಸ್ಟಾರ್ ಹೋಟೆಲ್, 5 ಸ್ಟಾರ್ ಲತ್. ನಮ್ಮ ಬೋಲಣ್ಣ ನಮ್ಮ ಅಲ್ಲಿ ಒಂದು ಬೋರ್ಡ್ ಮಾಡಿ ಎಲ್ಲ ಹೋಟೆಲ್ 7 ಸ್ಟಾರ್ ಅನ್ಬೋದು. ಅವರು 15 8 ರೂಪಾಯಿ ಚಾಪರ್ ಹತ್ತಿ 7 ಸ್ಟಾರ್ ಹೋಟೆಲ್ ಎಂಚ ಉಂಟು ಪಂಡ್ರೆ ಯಾರೇ ಗೊತ್ತಿದೆ ಗೊತ್ತಾನ ದೆಂಗೆ ಗೊತ್ತು ಜಂಚ ಅವನು ಕುಲ್ಲಾದೆ. ನಿಖುಲು ಬ್ಯಾಂಗ್ಳೂರ್ ಚಲ ಅನ್ಕೊಂಡ ಸರ್ಕಾರ ಒಂದು ಬೆನ್ಪುಡಕು ನಿಖುಲು ಕುಲ್ಲೋಡು ಫ್ರೀಡಮ್ ಪಾರ್ಕ್ನ ಟೆಂಟ್ ಕುರೋಡು, ಪಬ್ಲಿಕ್ ಟಾಯ್ಲೆಟ್ ಅವರು ನಾಡೋಡು, ಅಗ್ಗದ 10 ರೂಪಾಯಿ ಅನ್ನ ಸಾಂಬಾರು ದಿಕ್ಕು ನಾಡೋಡು. ಎಂದು ವ್ಯವಸ್ಥೆ. ಈ ವ್ಯವಸ್ಥೆ ನಿಖಲು ಅರ್ಥ ಮಾಡ್ಕೊಂಡ್ರೆ ಸಾಧ್ಯ ಆಡುತ್ತೆ ಮಾಡ್ತೀನಿ. ನಾನು ಜಾಸ್ತಿ ಭಾಷಣ ಆಗ್ತದೆ. ನಿಖಲು ಬ್ಯಾಂಗ್ಳೂರ್ ಹೋಗ್ತಿದ್ದಾರೆ 2 ದಿನ ಸಾಧ್ಯ ಆಯ್ತೀರಾ ಇತ್ತ ನಿಖಲು ಅಭ್ಯಾಸ ಕಟ್ಟಿ ಒಂಜಿ ದಿನದ ಮಟ್ಟಿಗೆ ಅಲ್ಲ ಬೋಲೆ, ಒಂಜಿ ದಿನದ ಮಟ್ಟಿಗೆ ಅಲ್ಲ. ಫಸ್ಟ್ ಫಸ್ಟ್ ನಾನು ಏ 2 ದಿನ ಸಾಧ್ಯನೇ ಇದ್ದಿಂದ ಅಂದ್ರೆ ನಿಖಲು ಡ್ರಾಪ್ ಮಲ್ಪೋರ ನಾನು ಕನಿಷ್ಠ ಒಂಜಿ ದಿನದ ಮಟ್ಟಿಗೆ ಅಲ್ಲ ಬೋಲೆ. 2 ದಿನ ಸ್ಟ್ರೈಕ್ ಮಾಡ್ಬೋದು. 2 ದಿನ ಸ್ಕೂಲ್ ತಂಜಿ ಹೋಜಿ ತೀರ ಭಂಗ ಆಪುಣ ಅಂದ್ ಕೆಲವು ಸಲ ಇಲ್ಲಾಡ್ ಬಿಡ್ಪುಜೆ ಪ್ರಾಕ್ಟಿಕಲ್ ಅದೇ ಇಲ್ಲಾಡ್ ಬಿಡ್ಪುಜೆ. ಈ ಅವಳು ಪೂರ ಇಂದಿನ ರೋಡ್ ಸೈಡ್ ದಾಖಲ ಗೊತ್ತು ಜೊತೆ ಇಲ್ಲ ಹೋರಾಟ ಅನುಭವ. 2 ದಿನ ಕುಲ್ಲುಣ, 4 ದಿನ ಕುಲ್ಲು ನಿಗ್ಲೇ ಬದುಕದ ನಿಜವಾಯಿನಂಚಿನ ವಿಚಾರಗಳು ಅರ್ಥ ಆಪುದು. ಅವರು ಪೋದು ಕುಲ್ದು ಆ ನೆಟ್ ಒಂಜಿ ಆ ಒಂಜಿ ಸಂಘರ್ಷದ ಪಲಗಿಯಾರಂದಾಂಡ ರಾಜಕಾರಣದ ಹೊಲ ಗುಟ್ಟುಲ್ಲ ನಿಗ್ಲೆಗೆ ಅರ್ಥ ಆಪುದು. ಬದುಕು ನಿಂಚ ಫೇಸ್ ಮಲ್ಪಡು ಗೊತ್ತಾಪುದು ಪೂರ ಅಂದ್. ಅಣ್ಣ ನಿಗ್ಲೇ ಫಸ್ಟ್ ಇಂಚಿಂಚಿನ ಪೂರ ಒಂಜಿ ಹಳ್ಳಿಗಾಟದ ಬದುಕುವಾರು ಕುಟುಂಬ ಸಂಸಾರ ಕಂಡನಿ ಅಮ್ಮೇರು ಮೆಗ್ಗೆ ಪಲಯೆ ಇದು ಪೂರ ಉಪ್ಪುಂಡು. ಅವಾಗ ಆ ಸಮಸ್ಯೆ ಪೂರ ತೀರಾ ಉಂಡು. ನನ್ನ ಕನಿಷ್ಠ ಒಂಜಿ ದಿನದ ಮಟ್ಟಿಗೆ ಅಲ್ಲ ಹೋಲೆ ಒಂಜಿ ಹೋರಾಟದ ಭಾಗಿಯಾಲೆ ಅರ್ಥ ಮಲ್ತೊಲ್ಲೆ. ಇಂದು ಪಕ್ಕ ಏರ್ಲ ನಿಗಿಲೆ ನಿಗಿಲ್ ಬೋದು ಏರೆಲ್ಲ ಓಲೈಸಿದ ನಾನು ಈ ಸಮಸ್ಯೆ ಪೂರ ಬಗೆಹರಿದು ಹೋರಾಟ ಮಾಡ್ಕೊಂಡು ಪಕ್ಕ ನಿಖಿಲೇ ಸಂಬಳ ಹೆಚ್ಚಳದ ಹೋರಾಟದ ಒಟ್ಟಿಗೆ ನಿಖಲು ರಾಜಕಾರಣ ನಿಖಿಲ ಒಟ್ಟು ಸಮಗ್ರವಾದ ಸಮಾಜದ ಪರಿವರ್ತನೆ ಕೂಡ ಅಂತ ನಿಖಲು ಚಿಂತನೆ ಮಲ್ಪರೆ ಸಾಧ್ಯ. ಸಮಾಜ ಬದಲಾವಂತೆ, ನಮ್ಮ ಜನಕ್ಕೆಲ್ಲ ಚಿಂತನಾ ಕ್ರಮ ಬದಲಾವಂತೆ, ರಾಜಕೀಯ ಕ್ರಮಗಳು ಬದಲಾವಂತೆ, ನಮ್ಮ ಬದುಕಿನ ಕಷ್ಟಲಿಗೆ ನನ್ನ 100 ಶತಮಾನ ಪೋಂಡಲ ಬದಲಾವಣೆ ಇಜ್ಜಿ. ನಮ್ಮ ಅಜ್ಜನ ಅಜ್ಜನ ಕಾಲದಲ್ಲಿ ಇಂಚೆನೆ ಅದೇ ಅರ್ಧ ಬಂಜಿಡು ಅರ್ಧ ಗುಂಟುಡೆ ದಿನದೆತ್ತಿ ಇತ್ತೆ ನಮ್ಮಲ್ಲ ಅವೇ ರೀತಿ ಇಡಲ್ಲ. ನಮ್ಮ ಪುಳ್ಳಿಯೆಲ್ಲ ಕಾಲದಲ್ಲಿ ಅಂಚೆನೆ ಹೋಗು. ಸಮಾಜ ಬದಲಾವಡುಂದಾಂಡ, ಜಗತ್ತು ಬದಲಾವಡುಂದಾಂಡ, ಇತ್ತ 10% ಜನ ತಿನ್ಪುಣು, ಸ್ವಲ್ಪ ಪರ್ಸೆಂಟ್ ಜನ ಬೆನ್ಪುಣು. ಈ ದೇಶ ಕೆಲವರ ಸಂಪತ್ತು ಏತುಂಡು ಬಂದು ಕೆಂಪೆರ ಸಾಧ್ಯ ಇಜ್ಜಿ. ಅಂಬಾನಿನ ಮಗನ ಮದ್ಮೆಗೆ ಖರ್ಚಿಲ 5,000 ಕೋಟಿ. ಅಂಬಾನಿನ ಡೆಲ್ಲಿ ಮೂರು ಬಾಂಬೆ ಪುರ ಆಂಟಿಕ ಬರ್ಪುರ ಅಂತಿನಾರ್ನ ಇಲ್ಲದ ರೇಟ್ ಎತ್ತು ಗೊತ್ತಂದ್ರೆ ಅವರು 5,000 ಕೋಟಿ ಇತ್ತತ್ತು 10 ವರ್ಷ ತುಂಬ ಇತ್ತ ರೇಟ್ ಎತ್ತ ಗೊತ್ತು. ಆದಿ ಜನತ ಕುಟುಂಬ ಆಗಲ್ಲ 27 ಫ್ಲೋರ್ ಉಂಟು. ಆದಿ ಜನತ ಕುಟುಂಬಕ್ಕೆ 27 ಮಾಡಿ 27 ಮಾಡಿದ ಇಲ್ಲಿ ಆಂಟಿಕಾ ಬಂದು ಗೂಗಲ್ ಕೊಂಡು ತೋಜು ಮಾಡ್ಯಾರ ಆಂಟಿಕಾ ಅಂಬಾನಿನ ಇಲ್ಲಿ ಬಂದು ಪಾಡಿ ಇಂದು ಬದುಕು. ನಮ್ಮ ಒಂಜಿ ಪಂಚಾಯತಿ ಹೆಚ್ಚು ಅರ್ಜಿ ಮಾಡಿ ನಿವೇಶನ ಕೊರ್ಲಿ ದೊಡ್ಡ ಅತ್ತೆ ಬಂತು. ಅಪ್ಪ ನಮ್ಮ ಪುಲಿಯಲ್ಲ ಪುಲಿಯಲ್ಲ ಕಾರಣ ಇಂಚೆನೆ, ನಮ್ಮ ಅಜ್ಜನ ಅಜ್ಜನ ಕಾರಣ ಅಂಚೆನೆ, ನಮ್ಮ ಪುಲಿಯಲ್ಲ ಪುಲಿಯಲ್ಲ ಕಾರಣ ಅಂಚೆನೆ. ಯಾರ ಬಲ್ಲಿಂದ ನಮ್ಮ ಈ ಪ್ರಜ್ಞೆಯನ್ನು ಮೂಡಿಸೋಡು, ನಮ್ಮ ಒಟ್ಟವಡು ಬೆನ್ಪುರ ಜಾಗೃತಿ ಒಟ್ಟವು. ಆ ಹಿಂದೂ ಆ ಮುಸ್ಲಿಮ ಪ್ರಶ್ನೆ ಆಗ್ತದೆ. ಆ ಶೆಟ್ಟಿಯ ಪೂಜಾರಿಯ ಗೌಡ್ಯರ ಗಾಣಿಗೆರ ಮಣಿಯಾನಿನ ಕುಲ ಮುಗೇರನ ಕುಲ ಮುಂಡಾಲರ್ನ ಕುಲ ಕೊರಗೇರ್ನ ಕುಲ ದಾಸೇರ್ನ ಕುಲ ಹಿಂದೂ ಪೂರ ಪ್ರಶ್ನೆ ಆಗ್ತದೆ. ನಮ್ಮ ಊರು ಪಾತ್ರಲೇರಿ ಬೆನ್ಪುಣ ಜನಕ್ಕೂ ಮತ್ತೆ ಬೆನ್ಪುಣ ಜನಕ್ಕೂ ನಮ್ಮ ಜಾತಿಯು ಬೆನ್ಪುಣಗಳ ಜಾತಿ ಪನ್ಪುನೆ ನಮ್ಮ ಅರ್ಥ ಮಲ್ತೊಂದು ನಮ್ಮ ವಿಮೋಚನದ ಸಾಧ್ಯ ತೆರಿಯು. ಏನ ಬಿರಾವಡು ಕೊಂಡ ವಾಲ ಬಲ ಇನ್ನೇನು ಅರ್ಥ ಮಾಡ್ಕೊಂಡು ಇಲ್ಲಿ ಹೋರಾಟದ ಪ್ರಜ್ಞೆ ಮೂಡಿಸೋಡು. ಯಾಕೆ ಕುಡರ ಪಟ್ಪ ಕಿರುಗೂರಿನ ಕೈಯಾಲಿ ಒಂದು ಕತೆ ಅವನಿಗೆ ಓದೋಡು ಏನ ಪೂರ್ಣತಂತ್ರ ತೇಜಸ್ಯ ಅಂಚೆನೆ ಒಂದೇ ಲೀಡರ್ಶಿಪ್ ಎದುರೋಡು. ಪುತ್ತೂರದ ರಾಜಬೀದಿ ಕಡಬದ ರಾಜಬೀದಿ ನಿಖಲ್ ಮೆರವಣಿಗೆ ಬಿದಾಡ್ದು ವಿದ್ಯುಟದ ಪ್ರಶ್ನೆದ ಒಟ್ಟಿಗೆ ನಿಖಿಲ್ನ ಊರದ ಗೌರ್ಮೆಂಟ್ ಹಾಸ್ಪಿಟಲ್, ನಿಖಿಲ್ನ ಊರದ ಗೌರ್ಮೆಂಟ್ ಸ್ಕೂಲ್, ನಿಖಿಲ್ನ ಊರದ ಜವಳಿನ ಉದ್ಯೋಗದ ಪ್ರಶ್ನೆ, ನಿಖಿಲ್ನ ಊರದ ರೋಡು, ಬರ್ಪಣ ನೀರು ನೆತ್ತ ಬಗ್ಗೆ ಪಾತ್ರ ಯಾಪ ಶುರು ಮಾಡ್ತಾರೆ. ಅಣಿ ನಿಖಿಲ್ನ ನಿಜವಾಯಿನಂಚಿನ ರಾಜಕೀಯ ಪರಿವರ್ತನೆಗಳು ಆರಂಭ ಆಪುಂಡು. ಆ ನಿಟ್ಟಿನಲ್ಲಿ ನಿಖಿಲ್ ಪೂರ ಜಾಗೃತರಾವಡು ಪಾತ್ರ ಅಂತ ಎಲ್ಲರ ಪಾತ್ರ.